ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನು ಪ್ರತಿಯೊಂದು ವಿಡಿಯೋ ಕೂಡ ಅಂದರೆ ಪ್ರತಿಯೊಂದು ಶ್ಲೋಕ ಕೂಡ ನಾನು ಕನ್ನಡದಲ್ಲಿ ವಿವರಿಸ್ತಿದ್ದೇನೆ. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಅಷ್ಟೇ ಅಲ್ಲದೆ ನಮ್ಮ ಹಿಂದೂ ಧರ್ಮದ ಪ್ರತಿಯೊಂದು ಸಂಸ್ಕೃತಿ ಆಗಿರ್ಬೋದು, ಪ್ರತಿಯೊಂದು ದೇವಸ್ಥಾನದ ಐತಿಹಾಸಿಕ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ವಿಷಯಗಳಿಗಾಗಿ ನೀವು ನನಗೆ ಸಪೋರ್ಟ್ ಮಾಡಬೇಕು. ಹಾಗೆ ಗೊತ್ತಿಲ್ಲದ ವಿಷಯಗಳನ್ನು ತಿಳಿದುಕೊಳ್ಳೋದ್ರ ಮುಖಾಂತರ ಈ ನಿಮ್ಮ Sanathana Sarathi YouTube ಚಾನಲನ್ನು ಬೆಳೆಸಿ ಮತ್ತು ಉಳಿಸಿ ಅಂತ ಹೇಳ್ತಾ ಶ್ಲೋಕ ನಲವತ್ತ್ಮೂರ ಮತ್ತು ನಲವತ್ತ್ನಾಲ್ಕರ ಅನುವಾದದೊಂದಿಗೆ ನಾನು ನಿಮ್ಮೊಂದಿಗಿದ್ದೇನೆ. ಹಾಗಿದ್ರೆ ಶ್ಲೋಕ ನಲವತ್ತ್ಮೂರರ ಅನುವಾದ ಏನಿದೆ ಅಂತ ಹೇಳಿ ಬನ್ನಿ ನೋಡೋಣ. ಹೇ ಕೃಷ್ಣ, ಜನರ ಪೋಷಕನೇ, ಯಾರ ಕುಟುಂಬ ಸಂಪ್ರದಾಯವು ನಾಶವಾಗುತ್ತದೆ ಅವರು ಶಾಶ್ವತ ನರಕ ವಾಸಿಗಳಾಗುತ್ತಾರೆಂದು ಗುರು ಶಿಷ್ಯ ಪರಂಪರೆಯಿಂದ ಕೇಳಿದ್ದಾನೆ. ಅರ್ಜುನರೊಂದು ಶ್ರೀಕೃಷ್ಣರ ಹತ್ರ ಹೇಳುವ ಸನ್ನಿವೇಶ ಇದಾಗಿದೆ. ಅಂದರೆ ಪಾಪಗಳ ಅಥವಾ ಪಾಪಕರ್ಮಗಳು ಒಂದು ಕುಟುಂಬ ಮಾಡಿದ್ದರಿಂದ ಅಥವಾ ಕುಟುಂಬದಲ್ಲಿ ಒಂದು ಸದಸ್ಯ ಮಾಡಿದ್ದರಿಂದ ಇಡೀ ಕುಟುಂಬ ಕೂಡ ಒಂದು ಪಾಪಕ್ಕೆ ಈಡಾಗ್ತದೆ ಅನ್ನೋದನ್ನು ಅರ್ಜುನರಲ್ಲಿ ಒಂದು ಹೇಳಿದ್ದಾರೆ. ಯಾರೊಬ್ರು ಗೊತ್ತಿಲ್ಲದೆ ಏನೋ ಒಂದು ತಪ್ಪು ಮಾಡಿ ಅವ್ರು ಸತ್ತು ಹೋಗಿರ್ತಾರೆ, ನೆನ್ ನಂತರ ಅದು ಅನುಭವಿಸೋರು ನಾವು. ಹಾಗಾಗಿ ಇಲ್ಲಿ ಅರ್ಜುನರು ಒಂದು ಮಾತನ್ನು ಹೇಳಿದ್ದಾರೆ, ಅಂದರೆ ಯಾರೋ ಮಾಡಿದ್ದ ಪಾಪಕ್ಕೆ ಇನ್ಯಾರೋ ಕರ್ಮವನ್ನು ಅನುಭವಿಸಬೇಕು ಅನ್ನೋದನ್ನು. ಈಗ ಉದಾಹರಣೆಯಾಗಿ ನಾವು ತಗೊಳ್ಬೋದು, ನಾವು ಮಾಡಿದಂದರೆ ನಮ್ಮ ತಂದೆ ಮಾಡಿರ್ಬೋದು ಅಥವಾ ನಮ್ಮ ತಾಯಿ ಮಾಡಿರ್ಬೋದು ಅಥವಾ ನಮ್ಮ ಅಜ್ಜ ಮಾಡಿರ್ಬೋದು, ನಮ್ಮ ಹಿರಿಯರು ಯಾರೇ ಮಾಡಿದ್ರೆ ಕೂಡ ಮುಂದಿನ ಪೀಳಿಗೆಯಲ್ಲಿ ಬರ್ತದೆ ಅನ್ನೋದು ಕೂಡ ನಾವು ಆಡು ಭಾಷೆಯಲ್ಲಿ ಕೇಳಿರ್ತೇವೆ. ಅಂದರೆ ನೀನು ಮಾಡಿದ ಕರ್ಮ ಅಥವಾ ನಿನ್ನ ತಂದೆ ಮಾಡಿದ ಕರ್ಮ ಅಥವಾ ನಿನ್ನ ತಾಯಿ ಮಾಡಿದ ಕರ್ಮ ನಿನಗೆ ಬಂದಿದೆ ಅಂತ ಹೇಳಿ ತುಂಬ ಜನರ ಆಡು ಭಾಷೆಯಲ್ಲಿ ನಾವು ಕೇಳಿರ್ತೇವೆ. ಅದು ಯಾಕೆ ನಮ್ಮ ಅಂದರೆ ನಮ್ಮ ಮುಂದಿನ ಪೀಳಿಗೆಗೆ ಯಾಕೆ ಬರ್ತದೆ ಅನ್ನೋದನ್ನು ಅರ್ಜುನರು ಇಲ್ಲಿ ಚೆನ್ನಾಗಿ ವಿವರಿಸಿದ್ದಾರೆ. ಕೆಲವೊಂದು ಸಲ ನೋಡಿ, ನಮ್ಗೆ ಏನಾದರೂ ಒಂದು ತುಂಬ ಕಾಡ್ತದೆ ಅಂದರೆ ತುಂಬ ಏನೇ ಮಾಡಿದರೂ ಕೂಡ ಒಂದು ಸಿದ್ಧಿ ಆಗುವುದಿಲ್ಲ, ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ನಮಗೆ ಒಳ್ಳೆಯ ಫಲ ಅನ್ನೋದು ಸಿಗುವುದಿಲ್ಲ. ಆಗ ನಾವೇನು ದೇವರು ಕೇಳಿಸಿ ನೋಡ್ತೇವೆ ಅಥವಾ ಜ್ಯೋತಿಷ್ಯ ಹತ್ರ ಹೋಗ್ತೇವೆ ಅಥವಾ ಇನ್ಯಾವುದೋ ಒಂದು ದೇವರ ಹತ್ರ ಕೇಳಿಸಿ ನೋಡಿದಾಗ ಅವ್ರೇನು ಹೇಳ್ತಾರೆ, ನಿಮ್ಮ ಹಿರಿಯರು ಮಾಡಿದ್ದಂತಹ ಒಂದು ಪಾಪಕರ್ಮಗಳಾಗಿರ್ಬೋದು, ಅವರು ಮಾಡಿದಂತಹ ತಪ್ಪುಗಳಾಗಿರ್ಬೋದು, ಅದು ನಿಮಗೆ ಬಂದಿದೆ ಅಂತ ಹೇಳಿ ಒಂದು ಹೇಳುವುದನ್ನು ನಾವು ಕೇಳಿರ್ತೇವೆ. ಅವರು ಮಾಡಿದ್ದು ನಮ್ಗೆ ಯಾಕೆ ಬರ್ತದೆ ಅಂತ ಹೇಳೋದು ನಮ್ದೊಂದು ಕ್ವಶನ್ ಆಗಿರ್ತದೆ, ಹೌದಲ್ವಾ? ಅವ್ರು ಮಾಡಿದ ಪಾಪಗಳು ಅವರಿಗೆ ಹೋಗ್ಬೇಕಿತ್ತು, ಅದು ನಮ್ಗೆ ಯಾಕೆ ಬರ್ತದೆ ಅನ್ನೋದನ್ನು ಕೂಡ ಅರ್ಜುನರು ಈ ಶ್ಲೋಕದಲ್ಲಿ ಒಳ್ಳೆಯದಾಗಿ ವಿವರಿಸಿದ್ದಾರೆ. ಈಗ ನಮ್ಮ ಅಜ್ಜನ ಆಸ್ತಿ ಆಗಿರ್ಬೋದು, ನಮ್ಮ ಅಪ್ಪ ಅಮ್ಮನ ಆಸ್ತಿ ಆಗಿರ್ಬೋದು, ನಮಗೆ ಎಷ್ಟು ಹಕ್ಕಿದೆ ಅಷ್ಟೇ ಅಲ್ಲದೆ ಅವರು ಮಾಡಿದಂತಹ ಪಾಪ ಕರ್ಮಗಳೆಲ್ಲ ನಮಗೂ ಅಷ್ಟೇ ಹಕ್ಕಿದೆ ಅನ್ನೋದನ್ನು ಅರ್ಜುನರು ಹೇಳಿರ್ತಾರೆ. ಅದಕ್ಕಾಗಿ ಹೇಳೋದು, ಒಂದು ಕುಟುಂಬದಲ್ಲಿ ಒಳ್ಳೆ ವ್ಯಕ್ತಿಗಳಿರಬೇಕು ಮತ್ತು ಒಳ್ಳೆ ಮಾರ್ಗದರ್ಶನ ಇದ್ದರೆ ಅಥವಾ ಒಳ್ಳೆಯ ಮೌಲ್ಯಗಳಿದ್ದರೆ ಕುಟುಂಬ ಕೂಡ ಒಳ್ಳೆಯದಾಗಿ ಹೋಗ್ತದೆ, ಸಮಾಜದಲ್ಲಿ ಒಂದು ಉನ್ನತ ಹೆಸರು ಪಡೀತದೆ ಅನ್ನೋದಕ್ಕೆ ಈ ಶ್ಲೋಕ ಕೂಡ ಒಂದು ಒಳ ಅರ್ಥ ಇದೆ. ಹಾಗಾಗಿ ನಾವು ಮಾಡಿದ ಪಾಪಕರ್ಮಗಳು ಮುಂದೆ ನನ್ನ ಮಕ್ಕಳ ಅಥವಾ ಮುಂದಿನ ಒಂದು ಪೀಳಿಗೆ ಆಗಿರುವ ನನ್ನ ಮಕ್ಕಳಾಗಿರ್ಬೋದು ಅಥವಾ ನನ್ನ ಮೊಮ್ಮಕ್ಕಳಾಗಿರ್ಬೋದು, ಅವರು ಅನುಭವಿಸ್ತಾರೆ.
ಹಾಗಾಗಿ ನಾವು ಯೋಚನೆ ಮಾಡಿ ಒಂದು ತಪ್ಪುಗಳನ್ನು ಮಾಡಬೇಕು ಅಥವಾ ಪಾಪಕರ್ಮಗಳನ್ನು ಮಾಡಬೇಕು. ಮುಂದಿನ ಪೀಳಿಗೆ ಒಂದು ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನು ನಾವು ದಿನನಿತ್ಯ ಜೀವನದಲ್ಲಿ ಯಾರೋ ಒಂದು ಮಾಡಿದಂತಹ ಪಾಪಕರ್ಮಗಳನ್ನು ಇಂದಿನ ಜನ್ಮದಲ್ಲಿ ನಾವು ಕಳಿಬೇಕಂದ್ರೆ ಅದೆಂತಹ ತಪ್ಪಲ್ಲ. ನಾವೇನು ಮಾಡದೆ ಅಥವಾ ಏನು ಅರಿಯದೇ ಇದ್ದಂಥ ವಯಸ್ಸಿನಲ್ಲಿ ಅವ್ರು ಮಾಡಿದಂತಹ ಪಾಪಕರ್ಮಕ್ಕೆ ನಾವು ತುತ್ತರಾಗ್ತಿದ್ದೇವೆ ಅನ್ನಾಗ ಅದೆಲ್ಲರಿಗೂ ಕೂಡ ಒಂದು ಸಂಕಟ. ಹಾಗಾಗಿ ಗುರು ಹಿರಿಯರಾಗಿರಲಿ, ಒಂದು ಪ್ರತಿಯೊಂದು ಹೆಣ್ಣಾಗಿರಲಿ, ಪ್ರತಿಯೊಂದು ಹುಟ್ಟುವ ಮಗು ಆಗಿರಲಿ, ಹುಟ್ಟುವ ಮಗುವಿಗೆ ಒಂದು ಯಾವುದೇ ರೀತಿಯ ಒಂದು ತಿಳುವಳಿಕೆ ಇರುವುದಿಲ್ಲ. ಅದಕ್ಕೆ ಬೆಳೆಸಬೇಕಾದಂಥದ್ದು ನಮ್ಮ ಕೈಯಲ್ಲಿರ್ತದೆ. ಗುರು ಹಿರಿಯರ ಅಂತ ಹೇಳಿ ನಮ್ಮ ಧರ್ಮದಲ್ಲಿ ಅಥವಾ ನಮ್ಮ ಸಂಸ್ಕೃತಿಯಲ್ಲಿ ಯಾಕೆ ಹೇಳಿದ್ದಾರೆ, ಅವರಿಗೆ ಒಂದು ಒಳ್ಳೆಯ ಮಹತ್ವವನ್ನು ಕೊಟ್ಟಿದ್ದಾರೆ. ಯಾಕಂದರೆ ಇಂತಹ ತಪ್ಪುಗಳನ್ನು ಮುಂದೆ ಅವರು ಮಾಡಬಾರ್ದು ಅಂತ ಹೇಳಿ ಗುರು ಹಿರಿಯರಿಗೆ ಒಂದು ಅಗ್ರಸ್ಥಾನ ಕೊಟ್ಟಿರ್ತಾರೆ. ಹಾಗಾಗಿ ಗುರು ಹಿರಿಯರು ಒಂದು ಕುಟುಂಬದಲ್ಲಿದ್ದಾಗ ಒಳ್ಳೆಯ ದಾರಿ ಕಡೆಗೆ ಅವನು ಕೊಂಡು ಹೋಗಬೇಕು. ಇಂದಿನ ಪೀಳಿಗೆಯನ್ನು ಒಂದು ಮುಂದಿನ ಮುಂದಿನ ಒಂದು ಒಳ್ಳೆಯ ದಾರಿಗೆ ಅವನು ಈಡು ಮಾಡಿಕೊಡ್ಬೇಕನ್ನೋದನ್ನು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಅರ್ಜುನನಿಗೆ ಸ್ವತಃವಾಗಿ ಅವನು ಅನುಭವಿಸದಿದ್ರೆ ಕೂಡ ಅವರು ಅವರಿಗೆ ಒಂದು ತಿಳುವಳಿಕೆ ಇದೆ. ಅಂದರೆ ಮುಂದಿನ ಒಂದು ಪೀಳಿಗೆಗೆ ಈ ರೀತಿ ಒಂದು ಕೆಟ್ಟದಾಗ್ತದೆ ಅನ್ನೋದನ್ನು ಇಲ್ಲಿ ವಿವರಿಸಿದ್ದಾರೆ. ತಿಳಿದು ಅಥವಾ ತಿಳಿಯದೆ ತಪ್ಪುಗಳನ್ನು ನಾವು ಜೀವನದಲ್ಲಿ ಮಾಡ್ತೇವೆ. ಯಾರು ಕೂಡ ತಪ್ಪು ಮಾಡದೇ ಇರುವಂತಹ ವ್ಯಕ್ತಿ ಇಲ್ಲ. ತಪ್ಪು ತಿಳಿದ ಮೇಲೆ ಕೂಡ ಅದನ್ನು ತಿದ್ದಿ ಹೋಗೋನೇ ನಿಜವಾದ ಮನುಷ್ಯ. ಪಾಪಕರ್ಮಗಳಿಗಾಗಿರ್ಬೋದು, ನಮಗೆ ಪ್ರಾಯಶ್ಚಿತ್ತ ಆಗದೇ ಇದ್ರೆ ಕೂಡ ನಮಗೆ ಒಂದು ನರಕ ಅನ್ನೋದು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನಮಗೆ ಅಂತರಂಗ ಅನ್ನೋದನ್ನು ಕೂಡ ನಮಗೆ ಸತ್ಯವಾಗಿ ಅದನ್ನು ತೋರಿಸ್ಕೊಡ್ತದೆ. ಅಂದ್ರೆ ನೀನು ತಪ್ಪು ಮಾಡಿದ್ಯಾ ಅಂತ ಹೇಳಿ ನಮ್ಮ ಅಂತರಂಗ ಮನಸ್ಸು ಹೇಳ್ತದೆ. ಆಗ ನಾವು ದೇವರಿಗಾಗಿರ್ಬೋದು ಅಥವಾ ನಾವು ಯಾರಿಗೆ ಒಂದು ತಪ್ಪು ಮಾಡಿರ್ತೇವೆ ಅಥವಾ ಯಾರಿಗೆ ಒಂದು ಮೋಸ ಮಾಡಿರ್ತೇವೆ ಅವರ ಹತ್ರ ಹೋಗಿ ಒಂದು ಕ್ಷಮೆ ಕೇಳೋದ್ರಿಂದ ನಮ್ಮ ಪಾಪಕರ್ಮಗಳು ಕಮ್ಮಿ ಆಗ್ತದೆ. ದಿನನಿತ್ಯ ಕೂಡ ನಾವು ಏನೋ ತಪ್ಪು ಇಲ್ಲದೆ ಈಗ ಒಂದು ಘಟನೆ ಆಯಿತು ನಮ್ಮ ಜೀವನದಲ್ಲಿ, ಬಟ್ ನಮಗೆ ಅದು ಪ್ರಾಯಶ್ಚಿತ್ತ ಆಗ್ತಾ ಇರ್ತದೆ, ಮನಸ್ಸಿನಲ್ಲಿ ನಾವು ಕೊರಗ್ತಾ ಇರ್ತೇವೆ. ನಾವು ಹೋಗಿ ಆ ಕ್ಷಮೆಯನ್ನು ಮಾಡಿದ್ರಿಂದ ನಮ್ಮ ದೇವರು ಕೂಡ ನಮಗೆ ಅದನ್ನು ಮೆಚ್ಚುತ್ತಾರೆ, ಮತ್ತೆ ಅದನ್ನು ಪಾಪವನ್ನು ಅಲ್ಲೇ ಕಳೀತಾರೆ ಅನ್ನೋದು ಕೂಡ ಒಂದು ಶ್ರೀಕೃಷ್ಣರು ಹೇಳ್ತಾರೆ. ತನ್ನ ಪಾಪಕರ್ಮಗಳನ್ನು ಯಾವತ್ತು ಅವನಿಗೆ ಅಂದರೆ ಅಂತರಂಗದಿಂದ ಅವನು ಯಾವತ್ತು ಅರಿತುಕೊಂಡೊಂದು ಶರಣರಾಗ್ತಾನೆ, ಖಂಡಿತವಾಗಿಯೂ ದೇವರವರನ್ನು ಕ್ಷಮಿಸ್ತಾರೆ. ಬಟ್ ಎಲ್ಲ ರೀತಿಯ ತಪ್ಪುಗಳನ್ನು ಮಾಡಿ ನನಗೆ ಕ್ಷಮೆ ಕೊಡಿ ಅಂತ ಹೇಳಿದ್ರೆ ಅದಕ್ಕೆ ಕ್ಷಮೆ ಇಲ್ಲ. ನಿನಗೆ ಗೊತ್ತಿಲ್ಲದೆ ಅಥವಾ ಅರಿವಿಲ್ಲದೆ ನೀನು ಮಾಡಿದಂಥ ಮೋಸಕ್ಕೆ ನೀನು ಪಶ್ಚಾತ್ತಾಪ ಒಳಗಿಂದ ಒಳಗೆ ನೀನು ಕೂಗುತ್ತಿದ್ರೆ ಖಂಡಿತವಾಗಿ ದೇವರು ಒಂದು ಅದನ್ನು ತಪ್ಪನ್ನು ಒಂದು ಕ್ಷಮಿಸ್ತಾರೆ ಅನ್ನೋದನ್ನು ಶ್ರೀಕೃಷ್ಣರು ಹೇಳ್ತಾರೆ. ಹಾಗಾಗಿ ನಾವು ಪಾಪಕರ್ಮಗಳನ್ನು ನಾವು ಇರುವಾಗಲೇ, ಅಂದರೆ ಸತ್ ಮೇಲೆ ನಮಗೆ ನರಕ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಇರುವಾಗಲೇ ನಾವು ಪಾಪಕರ್ಮಗಳನ್ನು ಇಲ್ಲೇ ಮೋಕ್ಷ ಮಾಡಬೇಕು. ಅಂದರೆ ವರ್ಣಾಶ್ರಮ ಒಂದು ಜಪದ ಮೂಲಕ ಆಗಿರ್ಬೋದು, ದೇವರಲ್ಲಿ ಸ್ಮರಣೆ ಮಾಡೋದ್ರ ಮುಖಾಂತರ ಆಗಿರ್ಬೋದು, ದೇವರ ಸೇವೆಯಲ್ಲಿ ಆಗಿರ್ಬೋದು, ಅಥವಾ ಒಂದು ಸಮಾಜದ ಸೇವೆಯ ಮುಖಾಂತರ ನಾವು ಪಾಪಕರ್ಮಗಳನ್ನು ಕಳಿಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಪಾಪಕರ್ಮಗಳನ್ನೋದು ನಮಗೆ ಪಾಪ ಮಾಡಿದಾಗ ನಮಗೆ ಕರ್ಮ ಅನ್ನೋದು ಬಂದೇ ಬರ್ತದೆ. ಅದು ಇವತ್ತಲ್ಲದಿದ್ರೂ ಮುಂದಿನ ಪೀಳಿಗೆಯಲ್ಲಾದ್ರೂ ಅದು ಬಂದೇ ಬರ್ತದೆ. ಈ ಶ್ಲೋಕ ಒಂದೇನು ಹೇಳ್ತದೆ ಅಂದರೆ, ನೀನು ಮಾಡಿದಂತಹ ಪಾಪಕ್ಕೆ ನಿನಗೆ ನರಕ ಸಿಕ್ಕೇ ಸಿಗ್ತದೆ ಅನ್ನೋದನ್ನು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಪಾಪಕರ್ಮಗಳನ್ನು ನಾವು ಆದಷ್ಟು ಕಮ್ಮಿ ಮಾಡುವ ಅಥವಾ ನಮ್ಮಿಂದ ಆದಷ್ಟು ಒಂದು ಪಾಪಕರ್ಮಗಳನ್ನು ಕಮ್ಮಿ ಮಾಡುವ, ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬದುಕುವ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.